ಸ್ನೇಹಿತರೆ ನಮಸ್ಕಾರ.
ಭೂಮಿ ಒಂದು ವರ್ಷಕ್ಕೆ 360 ದಿನ ಆಗತ್ತೆ. ಒಂದು ವರ್ಷಕ್ಕೆ 360 ದಿನ ಆಗತ್ತೆ.
ದಿವಸ. ಹೌದು
ಒಂದೊಂದು ಕಾಯಿ ಒಳಗೆ 9 ಲಕ್ಷ ಮಂದಿ ಅದಾರ ಅಂದ್ರ ಯಾರ ಹತ್ರ ಮೊಬೈಲ್ ಕ್ಯಾಲ್ಕುಲೇಟರ್ ಲೆಕ್ಕ ಮಾಡ್ರಿ, ಒಂದೊಂದು ಸೆಕೆಂಡ್ ಒಂದು ವರ್ಷಕ್ಕೆ ಎಷ್ಟು ದಿವಸ ಆಕ್ಕವು
ಮಾಡ್ರಿ.
ಅದ್ರ ಲೆಕ್ಕ ಮಾಡ್ರಿ. ಕರೆಕ್ಟ್ ಉತ್ತರ. ಇವ್ರು ಹತ್ತಿ ಗಿಡ ಅದನ್ನ ನಾವು ಹೇಳುದಿಲ್ಲ. ಬೇಕಾದ್ರೆ ಯಾರ ಕಡೆ ಇದ್ರ ಮೊಬೈಲ್ ಲೆಕ್ಕ ಮಾಡ್ರಿ. ಏ ತಮ್ಮ ನೀ ತಪ್ಪು ಹೇಳ್ದ ಅಂತ ಹೇಳ್ರಿ.
ಇನ್ನೊಂದು ಮಾಸ್ತರ
ಇನ್ನೂ ಒಂದು ಪಗಡಿ ಆಡಿದ್ರು ಭೂಮಿ ಮ್ಯಾಗ ಯಾರಂತ. ನಾವೆಲ್ಲ ಭೂಮಿ ಮ್ಯಾಗ ಪಗಡಿ ಆಡಕ್ ಬಂದೀವಿ. ಇದು ಭೂಮಿ ಒಂಟಿ ತೂಕ ಇದ್ದಾಗ ಐತಿ ಮಾಸ್ತರ. ಈ ಭೂಮಿ ಮ್ಯಾಲ ಎಲ್ಲರೂ ಈ ಜೀವಿಗಳು, ನಾವು ಮನುಷ್ಯರಷ್ಟ ಅಲ್ಲ, ಈ ಏನು ಜೀವಾತ್ಮ ಜೀವಿಗಳದಲ್ಲ, ಇವೆಲ್ಲವೂ ಪಗಡಿ ಆಡಕ್ ಬಂದಾರ. ಇದ ಮಾಸ್ತರ್ ಹೇಳಿದ್ದು.
ನಾವು ನೀವು ಎಲ್ಲಾರ ಪಗಡಿ ಆಡಾರ ಬಂದೈತಲ್ಲ ಭೂಮಿ ಮ್ಯಾಗ.
ಇನ್ನೂ ಒಂದು ಹೇಳಿದ್ರು ಮಾಸ್ತರ, ಏನಂದ್ರ 6 ಕಾಲಿನ ಗುಡಿಸಲ ಹಾಕಿದ್ರು ಅಂತ ಹೇಳ್ತಾರ ಮಾಸ್ತರ.
ಏನಂದ?
ಜಾಲಿವಲ್ಲ ಇವು, ಈಗ ಜಾಲಿದಲ್ಲ.
ಅಲ್ಲ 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 ಅಲ್ಲ.
ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇವು 6ಗಳನ್ನ ಗುಡಿಸಲ ಹಾಕಿದ್ರು ಮಾಸ್ತರ. ಸತ್ಯ, ಧರ್ಮ, ನೀತಿ ಇವು ಈ ಮಂಗನ್ನ ಮ್ಯಾಲ ಕಟ್ಟಿದ್ದ. ಆ ಮಾಸ್ತರ್ ಹೇಳಿದ ಉತ್ತರ ಇದು ತಪ್ಪಾದ್ರ ಮುಂದಿನ ಪಾಳ್ಯದಾಗ ಅವರು ಹೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಬೇಕು.
ಇನ್ನೊಂದು ಮಾಸ್ತರ, ಇವ ಅಜ್ಜ ಏನಂದಾಗ ಅಲ್ಲಿ ಒಂದು ಮಾತು ಗೊತ್ತೈತೇನೆ?
ಹೇಳ್ರಿ. ಏನ
ಅಮ್ಮನ್ನ ಕಡಿಮೆ ಮಾಡಿಬಿಟ್ಟಿವ. ಮುಂಜಾನೆ ಹೋಗಿ ಅಮ್ಮಗೆ ಭೇಟಿಯಾಗಿ ಅವನ ಹಾಸಿಗೆ ನಾಲಿನಿಂದ ಹೊರಗೆ ಹೋಗಿ ಅಂತ ಹೇಳ್ಬಿಡು. ಅವನ ಹಾಸಿಗೆ ಹೊರಗೆ ಬೀಳಲಿ ಅಂತ
ಇನ್ನೂ ಒಂದು ಹೇಳಿದ್ರು ಮಾಸ್ತರ, ಮುಂಜಾನೆ ಹೆಣ್ಣು ರಾತ್ರಿ ಹೆಣ್ಣು ಮುಂಜಾನೆ ಗಂಡು ಅಂತ ಹೇಳಿ.
ಗಂಡು
ನೋಡ್ರಿ, ಅರ್ಜುನ ಒಂದು ವರ್ಷ ಶಿಖಂಡಿ ಆಗಿರ್ತಾನೆ. ಅರ್ಜುನ ಶಿಖಂಡಿ ಆಗಿರ್ತಾನೆ ಅರ್ಜುನ. ಅವಾಗ ಶಾಪ ಗಂಧರ್ವ ಯಾರು ಮೇನಕಿ, ರಂಬೆ ಮೇನಕಿಯರು ಅವಾಗ ಒಂದು ವರ್ಷ ಶಿಖಂಡಿ ಆಗಂತೇಳಿ ಶಾಪ ಕೊಟ್ಟಿರ್ತಾರ.
ಕೊಟ್ಟಿರ್ತಾರೆ.
ಅದ ಮುಂಜಾನೆ ಗಣಮಗ ಹಾಕೋಣ, ರಾತ್ರಿ ಶಿಖಂಡಿ ಆಗಿರ್ತಾನ. ಮುಂದಿನ ಪಾಳದಾಗ ಹೇಳುವಂತ ಮತ್ತೆ
ಆಯ್ತಾ, ಮುಗೀತ ಕೇಳ್ರಿ ಅವ್ರದನ್ನ.
ಮತ್ತೆ ಎಲ್ಲ
ಅವ್ರದ್ದು ಇರ್ಲಿ ತಗೊಳ್ರಿ, ಅವ್ರದ್ದು ಇರ್ಲಿ, ಅವ್ರದ್ದು ಮಗ ಇವ್ರದ್ದು ಬ್ಯಾಳೆ ಬೆಳ್ತಾರಲ್ಲ, ಅವ್ರದ್ದು ಇವ್ರದ, ನಿಮ್ದು ಇವ್ರದ, ಎಲ್ಲಾರ್ದು ಇವ್ರದ. ಅದು ಏನ್ರಿ ಹೊಡಿ ಹೋದೆ ಹೇಳುವಾಗತ್ತ.
ಇವ ಯಾವೂರವ ಇವೆಲ್ಲ ಕುಂಡ್ಯವ, ಯಾವೂರವಾದ್ರೇನ ಮಾಡವ, ನಮ್ಮ ಮನೆಯ ಬಾಗಿಲ ಕಾಯವ. ಇವ ಯಾವೂರವ
ಇವ ಯಾವ ಊರ
ಇವ ಯಾವ ಊರವಾದ್ರೇನ ಮಾಡವ, ನಮ್ಮ ಮನೆ ಮುಂದ.
ದಿನ ನಿತ್ಯದಲ್ಲಿ ಬಂದು ನಮ್ಮನಿ ಬಾಗ್ಲ ಕಾಯವ.
ಏ ಯಾವೂರವ ಇವ ಯಾವೂರವ, ಯಾವೂರವಾದ್ರೇನ ಮಾಡವ, ನಮ್ಮ ಮನೆಯ ಬಾಗಿಲ ಕಾಯವ. ಇವ ಯಾವೂರವ
ಇವ ಯಾವ ಊರ, ಇವ ಯಾವ ಊರವಾದ್ರೇನ
ಮಾಡವ, ನಮ್ಮ ಮನೆ ಬಾಗಿಲ ಕಾಯವ.
ನಿತ್ಯದಲ್ಲಿ ನಮ್ಮನಿ ಬಾಗ್ಲ ಕಾಯವ. ಇವ ಯಾವ ಊರವ,
ಇವ ಯಾವ ಊರ, ಇವ ಯಾವ ಊರವಾದ್ರೇನ ಮಾಡವ, ನಮ್ಮ ಮನೆ ಬಾಗಿಲ ಕಾಯವ.
ಗಾಡಿ ತರಲಾಕ ರೊಕ್ಕ ಇಲ್ಲ ಅಣ್ಣಾವ,
ಹೌದ್.
ಹರ್ಕ ಚಾಪಿ ಮ್ಯಾಲೆ ಬಂದ ಬೀಳಾವ. ಪಾಲು ಕೊಟ್ಟಾರ ಪಾಲು ಕೊಟ್ಟಾರ ಚಾದಂಗಡಿಗೆ ಹೋಗವ, ಚಾ ಕುಡಿದು ಬಾಗಲ ಕಾಯವ. ಇವ
ಇವ ಯಾವ ಊರವ, ಇವ ಯಾವ ಊರ, ಇವ ಯಾವ ಊರವಾದ್ರೇನು ಮಾಡವ, ನಿನ್ನ ನಮ್ಮನಿ ಬಾಗಿಲ ಕಾಯವ.
ಗಾಡಿ ತರಲಾಕ ರೊಕ್ಕ ಇಲ್ಲ ಅಣ್ಣಾವ, ಹರ್ಕ ಚಾಪಿ ಮ್ಯಾಲೆ ಬಂದ ಬೀಳಾವ. ಪಾಲು ಕೊಟ್ಟಾರ ಪಾಲು ಕೊಟ್ಟಾರ ಚಾದಂಗಡಿಗೆ ಹೋಗವ, ಚಾ ಕುಡಿದು ಬಾಗಲ ಕಾಯವ. ಇವ ಯಾವ
ಇವ ಯಾವ ಊರವ, ಇವ ಯಾವ ಊರ, ಇವ ಯಾವ ಊರವಾದ್ರೇನು ಮಾಡವ, ನಿನ್ನ ನಮ್ಮನಿ ಬಾಗಿಲ ಕಾಯವ.
ಊರಿಗೊಂಟಾರ ಸೀರೆ ಇಸ್ತ್ರಿ ಮಾಡವ,
ಹೌದೌದು, ಅದು ಮಾತ್ರ ಗ್ಯಾರಂಟಿ. ದಿನ ನಿತ್ಯದಲ್ಲಿ ಆಗೋದ ಸೀರೆ ಇಸ್ತ್ರಿ ಎಲ್ಲ ಇಲ್ಲ.
ಹಿಡ್ಕೊಂಡು ಹೊಟ್ಟಿ ಬಂದ.
ಊರಿಗೊಂಟಾರ ಸೀರೆ ಇಸ್ತ್ರಿ ಮಾಡವ, ಮಾಡಿ ಮಾಡಿ ಬೆಂಕಿನೊಳಗ ಇಡವ. ಟೇಷನ್ ತಾನಕ ಟೇಷನ್ ತಾನಕ ಹೊತ್ತುಕೊಂಡ ಬರವ, ಗಾಡ ಕುಂದರಸಿ ಕೈ ಮುಗ್ದ ಹೋಗವ. ಇವ ಯಾವ
ಇವ ಯಾವ ಊರವ, ಇವ ಯಾವ ಊರವ, ಇವ ಯಾವ ಊರವಾದ್ರೇನ ಮಾಡವ, ನಿನ್ನ ನಮ್ಮನಿ ಬಾಗಿಲ ಕಾಯವ.
ಏ ಯಾವೂರವ ಇವ ಯಾವೂರವ ಇವ ಯಾವೂರವ ಆದ್ರೇನ ಮಾಡವ, ನಮ್ಮ ಬಾಗಿಲ ಗಾಯ ಕಾಯವ. ಇವ
ಇವ ಯಾವ ಊರವ, ಇವ ಯಾವ ಊರವ, ಇವ ಯಾವ ಊರವ ಅಂದ್ರೆ ಮಾಡವ, ದಿನ ನಮ್ಮ ಬಾಗಿಲ ಕಾಯವ.
ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ, ಇಲ್ಲಿ ಕಂಡೇನ ಇಲ್ಲಿ ಕಂಡೇನ ಪಕ್ಕ. ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ, ಇಲ್ಲಿ
ಕಂಡೇನ, ಇಲ್ಲಿ ಕಂಡೇನ, ಇಲ್ಲಿ ಕಂಡೇನ, ಅಲ್ಲೊಂದು ಕುಂತೈತ್ ನೋಡು, ಅಲ್ಲಿ ಕಂಡೇನ.
ಇಲ್ಲಿ ಇಲ್ಲಿ ಕಂಡೇನೆ ಇವತ್ತ ಪಾತ್ರ
ಬಡಿಗೇನ ಬೆಕ್ಕ.
ಏ ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ, ಇಲ್ಲಿ ಕಂಡೇನ ಇಲ್ಲಿ ಕಂಡೇನ ಪಕ್ಕ. ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ, ಇಲ್ಲಿ ಕಂಡೇನ.
ಇಲ್ಲಿ ಕಂಡೇನೆ ಅಕ್ಕ ಬುದ್ಧಿವಂತ ಪಾಠ
ಬಡಿಗೇನ ಬೆಕ್ಕ.
ಏ ಒಲೆ ಮೇಲೆ ಹಾಲು ಇಟ್ಟಿದ್ದನಕ್ಕ, ಹೊರಗ ಗಾಳಿಗೆ ಕುಂತಿದ್ದೆ ಸುಮಕ. ಒಲೆ ಮೇಲೆ ಹಾಲು ಇಟ್ಟಿದ್ದನಕ್ಕ, ಹೊರಗ ಗಾಳಿಗೆ ಕುಂತಿದ್ದೆ ಸುಮಕ. ಆರು ಬಾಗಿಲ ಮುಚ್ಚಿದ್ದ ಪಡಕ, ಬೆಳಕಂಡ್ಯಾಗರ ಹೋಗಿ ಕುಂತಿದ್ದ ಬೆಕ್ಕ.
ಬುದ್ಧಿವಂತ
ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ,
ಬಡಿಗೇನ ಬೆಕ್ಕ.
ಇಲ್ಲಿ ಕಂಡೇನ ಈ ಸಭಾದಾಗ ಕಂಡೇನ
ಕಂಡೇನ.
ಕಂಡೇನ
ಯಾಕ ಬುದ್ಧಿವಂತ
ಹಾಕ ಬಡಿಗೇನ ಬೆಕ್ಕ.
ಬೆಳಕಂಡ್ಯಾಗಾರ ಹೋಗಿ ಕುಂತೀತ ಬೆಕ್ಕ, ನೆಲವಿನ ಕಾಲಿಗೆ ಹಾರೀತ ಬೆಕ್ಕ. ಬೆಳಕಂಡ್ಯಾಗಾರ ಹೋಗಿ ಕುಂತೀತ ಬೆಕ್ಕ, ನೆಲವಿನ ಕಾಲಿಗೆ ಆರೀತ ಬೆಕ್ಕ. ನೆಲವಿನ ಕಾಲಿಗೆ ಹಾರೀತ ಬೆಕ್ಕ, ನೆಲವಾರ್ಕೊಂಡ ಬಿತ್ತಪ್ಪ ನೆಲಕ. ಬುದ್ಧಿವಂತ ಹಾಟ
ಹಾಕ ಬಡಿಗೇನ ಬೆಕ್ಕ. ಇಲ್ಲಿ ಕಂಡೇನ, ಅಲ್ಲಿ ಕಂಡೇನ ಎಕ್ಕ.
ಬುದ್ಧಿವಂತ
ಹಾಕ ಬಡಿಗೇನ ಬೆಕ್ಕ.
ಏ ಮಜಿಗೆ ಮಾಡಲಿಕ್ಕೆ ಕುಂತಿದ್ದ ಕಡಕ, ಮ್ಯಾವ್ ಮ್ಯಾವ್ ಅಂತ ಬಂತಲ್ಲ ಕುಂಡಿ ಬೆಕ್ಕ. ಏ ಮಜಿಗೆ ಮಾಡಲಿಕ್ಕೆ ಕುಂತಿದ್ದ ಕಡಕ, ಮ್ಯಾವ್ ಮ್ಯಾವ್ ಅಂತ ಬಂತಲ್ಲ ಕುಂಡಿ ಬೆಕ್ಕ.
ಮೂರು ಬೆಕ್ಕದವಲ್ಲ, ಕುಂಡಿ ಬೇಕು, ಮೂರು ಬೆಕ್ಕ ಕುಂಡಿ ಬೆಕ್ಕ.
ಮೂರು ಬೆಕ್ಕದವ್ರಿ, ಒಂದಕಿನ ಒಂದು ಬಲ ಅದಾವ.
ಹೌದು ಹೌದು ಹೌದು.
ಮಜ್ಜಿಗೆ ಮಾಡಲಿಕ್ಕೆ ಕುಂತಿದ್ದೆ ಕಡಕ, ಮ್ಯಾವ್ ಮ್ಯಾವ್ ಅಂತ ಬಂತಲ್ಲ ಕುಂಡಿ ಬೆಕ್ಕ. ಮಜ್ಜಿಗೆ ಕಂಬಕ್ಕ ಕಟ್ಟೀನಿ ಬೆಕ್ಕ, ಕಳಸಾಗೋ ನಿನ್ನ ಗುರುವಿನ ಪಕ್ಕ. ಬುದ್ಧಿವಂತ
ಇಲ್ಲಿ ಕಂಡೇನ ಅಲ್ಲಿ ಕಂಡೇನ ಅಕ್ಕ, ಬುದ್ಧಿವಂತ ಆಟ ಬಡಿಗೇನ ಬೆಕ್ಕ.
ಉತ್ತರ ಇದ್ದರ ಹೇಳಪ್ಪ ಇದಕ್ಕ, ಇಲ್ಲದಿದ್ರ ನೀನು ಮಲಗಪ್ಪ ಸುಮಕ. ಉತ್ತರ ಇದ್ದರ ಹೇಳಪ್ಪ ಇದಕ್ಕ, ಇಲ್ಲದಿದ್ರ ನೀನು ಮಲಗಪ್ಪ ಸುಮಕ. ಎಷ್ಟಾಯ್ತ ಇವ್ರ ಮೈಯೇನ ಸೊಕ್ಕ, ಎಳ್ಕೊಂಡ ಹೋಗತೀನಿ ಹೊಸಳ್ಳಿ ತನಕ.
ಎಳ್ಕೊಂಡು ಹೊಕ್ಕಿ ಹೊಸ
ಹೊಸಳ್ಳಿ ತನಕ ಮತ್ತೆ ಬಸ್ನಾಗಲ್ಲ, ಎಳ್ಕೊಂಡ ಹೋಗ್ತೀವಿ ಹೊಸಳ್ಳಿ ತನಕ, ಎಳ್ಕೊಂಡ ಹೋಗ್ತೀವಿ ಹೊಸಳ್ಳಿ ತನಕ.
ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ, ಇಲ್ಲಿ ಕಂಡೇನ ಇಲ್ಲಿ ಕಂಡೇನ ಪಕ್ಕ. ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ.
ಇಲ್ಲಿ ಕಂಡೇನ ಅಲ್ಲಿ ಕಂಡೇನ ಕಂಡೇನ ಅಕ್ಕ,
ಎಲ್ಲರಾಗ ಕಂಡೇನ ಯಕ್ಕ, ಬುದ್ಧಿವಂತ
ಆಟ ಬಡಿಗೇನ ಬೆಕ್ಕ.
ಏ ಬುದ್ಧಿವಂತ ಹಾಟ ಬಾಡಿಗೆನ ಬೆಕ್ಕ, ಇಲ್ಲಿ ಕಂಡೇನ ಇಲ್ಲಿ ಕಂಡೇನ ಪಕ್ಕ. ಬುದ್ಧಿವಂತ ಆಟ ಬಾಡಿಗೆನ ಬೆಕ್ಕ, ಇಲ್ಲಿ ಕಂಡೇನ.
ಇಲ್ಲಿ ಕಂಡೇನ ಅಕ್ಕ, ಬುದ್ಧಿವಂತ ಆಟ ಬಡಿಗೇನ ಬೆಕ್ಕ.
ಮಾಸ್ತರ. ಈಗ ಮತ್ತ ಅವ್ರ ಸವಾಲು ಹೇಳಿದ್ವಿ, ನಮಗೂ ಹೇಳ್ಬೇಕಲ್ಲ.
ಹೇಳ್ಬೇಕಲ್ರಿ, ಹೇಳ್ತಾರೆ
ಆದಿಶಕ್ತಿ ಮುಂದ
ಅವರು ಏನಾರ ಹೇಳ್ತಾರೆ.
ಕ್ವಾನನ್ ಕಡಿತಾರ ಯಾಕ್ರಿ? ಇನ್ನು ಉಳಿದ ಪ್ರಾಣಿ ಯಾಕೆ ಕಡಿಯೋದಿಲ್ಲ?
ಕಡಿಯೋದಿಲ್ಲ,
ಕ್ವಾನನ ಯಾಕೆ ಕಡಿತಾರ
ಕಡಿತಾರ.
ಹೇಳ್ಬೇಕು.
ಇನ್ನು ಉಳಿದ ಪ್ರಾಣಿ ರಗಡದವು, ಜಗ್ಗದವು, ಅವನ್ ಯಾಕೆ ಬಿಡ್ತಾರ, ಕ್ವಾಣನ್ ಯಾಕೆ ಕಡಿತಾರ?
ಜಗ್ಗಿದ್ದು ಕ್ವಾನನ್ನ ಯಾಕೆ ಕಡಿತಾರ?
ಹೌದು
ಇನ್ನೂ ಒಂದು ಅಲ್ಲೊಬ್ರು ಯಜಮಾನ್ರು ಏನಂದ್ರು, ತಮ್ಮ ಕುರಿ ಮುಂದೆ ಹುಟ್ಟೈತೆ ಏನು ಕಂಬಳಿ ಮುಂದೆ ಹುಟ್ಟೈತೆ ಅಂತ ಕೇಳಿದ್ರು.
ಹೌದು ಹೌದು, ಕೇಳ್ತಾರೆ,
ಮಾಸ್ತರ್ ಕೇಳ್ತೀನಿ ಅನ್ನ.
ಕೇಳ್ತೀವಿ ನಾವು ಅಂತ ಬಂದೀವ್ರಿ.
ಆ ಯಜಮಾನ್ರಿಗೆ ಮಾಸ್ತರ್ ಮುಂದಿನ ಪಾಳ್ಯದಾಗ ಹೇಳಕ್ಕಂತೇಳಿ ನಾವು ಮುಂದಕ್ಕೆ.
ಹೌದು ಹೌದು,
ಲಕ್ಕುಂಡ್ಯಾರ ಶಾನ್ಯಾರ ಅದಾರ ತಗೋರಿ, ಹೇಳ್ತಾರ ಅವ್ರು.
ಹೇಳ್ತಾರ. ಅವ್ರಕಿನ್ನ ಅವ್ರ ಹಿಂದೆ ಹಿಂದೆ ಹಿಮ್ಮೇಳ ಅದಾರಲ್ಲ, ಅವ್ರು ಶಾನ್ಯಾರ ಅದಾರ.
ಅವರು ಶಾನ್ಯಾರ ಅದಾರ.
ಅದೊಂದು ಊದಿನ ಕಡ್ಡಿ ಐತಿ ನೋಡ್ರಿ, ಅದು ಎಲ್ಲಿ ಐತಿ ಅದು ಭಾಳ ಐತಿ. ಇದೊಂದು ಕುಟುಂಬ ಐತಿ ಇಲ್ಲಿ, ಇದು ಭಾಳ ಚೆನ್ನಾಗಿ ಐತಿ. ಹೇಳ್ತಾರೆ ಶಾನ್ಯಾರ ಅದಾರ ಅವ್ರು.
ಹಲಲಾರ ಏನ ಸಜಿಗವಾಯ್ತು, ನನಗ ಒಂದ ಮಾತಾನೆಪ್ಪ ಆತು, ನನಗ ಒಂದ ಮಾತಾನೆಪ್ಪ ಆತು. ಬೇಲಿ ಇಲ್ಲದ ಕೋಳಿನ ಕಾಲ ಇಲ್ಲದ ಬೆಕ್ಕ ಬಂದ ಅರದ ತಿನ್ನತಿತ್ತು. ಆ ತೇಲಿ ಇಲ್ಲದ ಕೋಳಿನ ಕಾಲ ಇಲ್ಲದ ಬೆಕ್ಕ ಬಂದ ಹರದ ತಿನ್ನತಿತ್ತು. ಬಣ್ಣ ಇಲ್ಲದವನ ನಿಂತ ನೋಡ್ಯಾನ ಮಾತು, ಕಾಲ ಇಲ್ಲದವನ ಓಡಿ ಬಂದಾನ ಮಾತು, ಕಾಲ ಇಲ್ಲದವನ ಓಡಿ ಬಂದಾನ ಮಾತು. ಕೈಯ ಇಲ್ಲದವ ಕಟಗಿಲಿ ಒಡದಾರ ಬೆಕ್ಕ ಸತ್ತ ಬೆತ್ತು.
ಅಲಲಲಲ ಬೆಕ್ಕ ಸತ್ತ ಬಿತ್ತು,
ಏಲಕ್ಕುಂಡಿ ಶೇಖಪ್ಪ ಬೆಕ್ಕ ಸತ್ತ ಬಿತ್ತು.
ಸತ್ತ ಬಿತ್ತು.
ಕೈಯ ಇಲ್ಲದವ ಕಟಗಿಲಿ ಒಡದಾರ ಬೆಕ್ಕ ಸತ್ತ ಬೆತ್ತು. ಬೆಕ್ಕ ಸತ್ತ ಸುದ್ದಿಯ ಊರಾಗ ನಡೆದಿತ್ತು ಮಾತು, ಕೇಳ್ರಿ ಈಗ ಊರಾಗ ನಡೆದಿತ್ತು ಮಾತು, ಕೇಳ್ರಿ ಈಗ ಊರಾಗ ನಡೆದಿತ್ತು ಮಾತು. ಓಡಿ ಬೆಕ್ಕ ಹಿಡ ಹೊಲಸ ನಾರು ಹೋದ ತಗದ ಕರೆ ಮಾತು. ಓಡಿ ಬೆಕ್ಕ ಹಿಡ ಹೊಲಸ ನಾರು ಹೋದ ತಗದ ಕರೆ ಮಾತು. ಬೆಕ್ಕ ಹೆತ್ತಲಿಕ್ಕೆ ಜತ್ತಾಗಿ ಬಂದಾರ ಮಾತು, ಕೇಳ್ರಿ ಈಗ ಜತ್ತಾಗಿ ಬಂದಾರ ಮಾತು.
ಮೂವರು ಜತ್ತಾಗಿ ಬಂದಾರ ಮಾಸ್ತು,
ಲೊಕ್ಕುಂಡ್ಯಾಗಿದ್ದ ಮೂರು ಮಂದಿ ಜತ್ತಾಗಿ ಬಂದಾರ ಮಾಸ್ತು.
ಜತ್ತಾಗಿ ಬಂದಾರ ಮಾಸ್ತು.
ಭೂಮಿ ಬಿಟ್ಟ ಬೆಕ್ಕ ಮೇಲ ಕೇಳಲಿಲ್ಲ ಭಾರ ಎಷ್ಟ ಹೊತ್ತು.
ಬೆಕ್ಕಿಂದು ಭಾರ ಎಷ್ಟ ಇತ್ತು?
ಏ ಭೂಮಿ ಬಿಟ್ಟ ಬೆಕ್ಕ ಮೇಲ ಕೇಳಲಿಲ್ಲ ಭಾರ ಎಷ್ಟ ಹೊತ್ತು. ಅದಿ ಹಿಂಗ ಕೇಳ್ತೀನಲ್ಲೋ ನಾವು ನಿನ್ನ ಹಿಂಗ ಕೇಳ್ತೀನಲ್ಲೋ, ಅಸಾದದಾಗ ಹಿಂಗ ಕೇಳ್ತೀನಲ್ಲ.
ಗೆಳತನ ನಾವು ಹಿಂಗ ಕೇಳ್ತೀವಲ್ಲ.
ಇದೇ ಸವಾಲ ನೀನ ಒಡೆಯನಿದ್ದರ ನಾವೇನು ಬಿಡದಿಲ್ಲ. ಇದೇ ಸವಾಲ ನೀನ ಹೊಡೆಯನಿದ್ದರ ನಾವೇನು ಬಿಡದಿಲ್ಲ. ಮೋಸುತ್ತಿ ಕಟ್ಟಿದ್ದರು ಇದ್ದಾರಿಗೊಂದ ಮೋಸುತ್ತಿ ಕಟ್ಟಿದ್ದರು, ಇದ್ದಾರಿಗೊಂದ ಮೋಸುತ್ತಿ ಕಟ್ಟಿದ್ದರು. ಗಾಳಿಯರ್ನಾಗಿ ಹಚ್ಚಿ ಬೆಂಕಿಗೆ ಮುದ್ದೆ ಹಾಕಿ ನೀರಿನ ಕಂಬ ಕೊಟ್ಟಿದ್ದರು. ಏ ಗಾಳಿಯರ್ನಾಗಿ ಹಚ್ಚಿ ಬೆಂಕಿಗೆ ಮುದ್ದೆ ಹಾಕಿ ನೀರಿನ ಕಂಬ ಕೊಟ್ಟಿದ್ದರು. ಕುಲ್ಲಾಣ ಬಿಟ್ಟಿದ್ದರು, ಅಷ್ಟು ಬಾಗ್ಲ ಕುಲ್ಲಾಣ ಬಿಟ್ಟಿದ್ದರು, ಅಷ್ಟು ಬಾಗ್ಲ ಕುಲ್ಲಾಣ ಬಿಟ್ಟಿದ್ದರು. ಎಣ್ಣೆ ಇಲ್ಲದ ತೀಗೆ ಹಚ್ಚಿ ಬೆಂಕಿ ಇಲ್ಲದ ಊದ ಹಾಕಿ ದೇವ್ರ ನೆರೆಸಿ ಬಿಟ್ಟಿದ್ದರು. ಎಣ್ಣೆ ಇಲ್ಲದ ತೀಗೆ ಹಚ್ಚಿ ಬೆಂಕಿ ಇಲ್ಲದ ಊದ ಹಾಕಿ ದೇವ್ರ ನೆರೆಸಿ ಬಿಟ್ಟಿದ್ದರು. ಜಗಕ್ಕೋಗಿ ಮುಟ್ಟಿದ್ದರು, ಯಾರು ಇಲ್ಲದ ಜಗಕ್ಕೋಗಿ ಮುಟ್ಟಿದ್ದರು, ಯಾರು ಇಲ್ಲದ ಜಗಕ್ಕೋಗಿ ಮುಟ್ಟಿದ್ದರು. ರೊಕ್ಕವಿಲ್ಲದ ಬಾಂಡ ತಂದ ಧಾನ್ಯವಿಲ್ಲದ ಅಡಿಗೆ ಮಾಡಿ ಮೂಲೆ ಮೂಲೆಗೆ ಹೊಟ್ಟಿದ್ದರು. ಆ ರೊಕ್ಕವಿಲ್ಲದ ಬಾಂಡ ತಂದ ಧಾನ್ಯವಿಲ್ಲದ ಅಡಿಗೆ ಮಾಡಿ ಮೂಲೆ ಮೂಲೆಗೆ ಹೊಟ್ಟಿದ್ದರು. ಗುರುಸ್ಥಳಕ್ಕ ಮುಟ್ಟಿದ್ದರು, ನಂದವಾಡಿ ಗುರುಸ್ಥಳಕ್ಕ ಮುಟ್ಟಿದ್ದರು, ನಂದವಾಡಿ ಗುರುಸ್ಥಳಕ್ಕ ಮುಟ್ಟಿದ್ದರು. ನಂದ ಹುಲಿಗೆಮ್ಮನವರ ನೋಡಿ ಕವಿ ಕೇಳಿ ಕಲ್ಕೋಗಿ ಸುಟ್ಟಿದ್ದರು.
ಅದಿ ಅದಿಯ. ಏ ಕಂದವ್ಗೆ ಅಮ್ಮನವರ ನುಡಿ ಕೇಳಿ ಕೇಳಿ ಕಲ್ಕಣಿಸುತ್ತಿದ್ದರು ಅದಿ ಅದಿಯ.